ಮ್ಯಾಮ್, ಆ್ಯಂಡ್ ಫೈನಲಿ ಕೇಳೋದಾದ್ರೆ, ನಿನ್ನೆ ಬಿಗ್ ಬಾಸ್ ಮುಗ್ದಿದೆ. ಸೊ karthik ಅವ್ರು ವಿನ್ ಆಗಿದ್ದಾರೆ. ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಆ ರಿಯಾಕ್ಷನ್ ನೋಡಿ?
Very very nice. In fact ನಾನು ಅದೇ ಹೇಳ್ತಾ ಇದ್ದೆ, ಯಾರು ಇವ್ರಿಗೆ ಪವನ್ ಒಡೆಯರ್ ಅಂಡ್ ಇವ್ರು ಅವ್ರ ವೈಫ್ ಕೇಳ್ತಾ ಇದ್ದೆ ನಾನು, because ಏ ನಿಮ್ಮ ಹೀರೋನೇ ಗೆದ್ಬಿಟ್ಟಿದಾರಪ್ಪ.
ಹಾಂ, ಯಾ ಯಾ
Because ನನಗೆ ಸುಮಾರು ಜನ ಯಾರು ಸಪೋರ್ಟ್ ಮಾಡ್ತೀರಾ ಅಂತೆಲ್ಲ ಕೇಳ್ತಾ ಇದ್ರು, ಆಮೇಲೆ ಬೈಟ್ಸ್ ಕೊಡಿ ಅಂತ ಕೇಳ್ತಾ ಇದ್ರು. ಬಟ್ ನಂಗೇನೋ I felt like giving to him, Karthik Mahesh ಅವ್ರಿಗೆ. ನಂಗೆ ಅನ್ಸ್ತು ಅವ್ರು ಅವರೇ ವಿನ್ ಆಗ್ತಾರೆ ಅನ್ನೋ ಒಂದು ಒಂದು ಇದರಿಂದ ನಾನು ಕೊಟ್ಟೆ. So he won, so is deserving contestant ಅಂತ ಹೇಳ್ಬೋದು. ನಾನು ಮನೆಯಲ್ಲಿ ಅಮ್ಮ ಯಾವಾಗಾರು ನೋಡ್ತಿದ್ದಾಗ, ನಾನು ಕೆಲವು ಎಪಿಸೋಡ್ಸ್ಗಳು ನೋಡಿದಾಗ is a right person to ಏನೋ hold that Bigg Boss season ten cup ಅಂತ ಅನಿಸ್ತು. ಆ್ಯಂಡ್ ಒಳ್ಳೆ ನಟರು, ಒಳ್ಳೆ ಎಲ್ಲ ಥರನೂ ಟಾಸ್ಕ್ ಚೆನ್ನಾಗಿ ಮಾಡಿದ್ದಾರೆ ಅಂತ. ಆಮೇಲೆ ಎಲ್ಲರೂ ಅಫ್ಕೋರ್ಸ್ ನೀವೆಲ್ಲ ಚೂಸ್ ಮಾಡಿದ್ದಾರೆ ಅಂದರೆ is a deserving person, ಖುಷಿ ಆಗುತ್ತೆ.
ನಿಮ್ಮದು ನೆಕ್ಸ್ಟ್ ಸಿನಿಮಾ ಯಾವುದಿದೆ, ಏನು?
ಸದ್ಯದಲ್ಲಿ ಈಗ ಹೊಸ ವರ್ಷ ಶುರು ಆಗಿದೆ, ಮಾರ್ಚಿಂದ ಶುರು ಆಗುತ್ತೆ. ಸದ್ಯದಲ್ಲೇ ಅಪ್ಡೇಟ್. ಯಾಕಂತಂದರೆ ಆಫ್ಟರ್ ಸೆಕೆಂಡ್ ಕೋವಿಡ್ ಇವಾಗ ನಮ್ಮ ಪೆಟ್ರೋಮ್ಯಾಕ್ಸ್ ಆದಮೇಲೆ ಏನು ನೆಕ್ಸ್ಟು ಅಂತ ಅಂತಿದ್ದಾಗ ಸ್ವಲ್ಪ ನನ್ನ ಒಂದು ಕೆಲವು ಕೆಲಸಗಳಲ್ಲಿ ತೊಡಗಿಸ್ಕೊಂಡು ಬ್ಯುಸಿ ಇದ್ದೆ. ಸ್ವಲ್ಪ ಈಗ ಬೇರೆ ಥರ ಚೇಂಜ್ ಆಗಿ ಈಗ ನೆಕ್ಸ್ಟ್ ಮಾಡೋಣ, ನೆಕ್ಸ್ಟ್ ಒಳ್ಳೆ, ಯಾಕಂದರೆ ಮಾಡಿದ್ರೆ ಆ ಸಿನಿಮಾ ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕು. ಇವಾಗ ನೀವು ಬಂದ್ರಿ ಸಿನಿಮಾಗೆ ಉಪಾಧ್ಯಕ್ಷ, ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ, ಎಲ್ಲರೂ ನೋಡ್ತಾ ಇದ್ದಾರೆ. ಇತ್ತೀಚಿನ ದಿನಗಳು ಏನಂತಂದರೆ ಸಿನಿಮಾಗಳು ಬಂದಿದ ತಕ್ಷಣ ಓ ಟಿ ಟಿಗೆ ಬಂದ್ಬಿಡತ್ತೆ ಫಸ್ಟ್. ಆ ಥರ ಮಾಡೋದಕ್ಕಿಂತ ಸ್ವಲ್ಪ ಕಾದು ಒಂದು ಒಳ್ಳೆ ಕತೆ ಪಾತ್ರನ ಚೂಸ್ ಮಾಡಿ ಮಾಡಬೇಕು. ಸೊ ಕತೆಗಳು ಬರ್ತಾ ಇದೆ, ಹೋಗಿ ಮಾತಾಡ್ತಿದ್ದೀನಿ. ಪಾತ್ರಗಳು ಕೆಲವು ನನಗೆ ನನಗದು ಅನ್ನಿಸ್ತಿಲ್ಲ ಮಾಡೋದು. ಸೊ ಆ ಥರ ಬಂದು ಈಗ ಮಾರ್ಚಿಂದ ಶುರು ಆಗುತ್ತೆ. ಸದ್ಯದಲ್ಲೇ ಅಪ್ಡೇಟ್ಸ್ ನಿಮ್ಮೆಲ್ಲರೂ ಕೊಡ್ತೀನಿ. So keep supporting Kannada cinema.